ಎಸ್ ಬಿಂದ್ಯಾ, ತಮ್ಮ ಅನುಭವ.
Good evening sir.
Good evening.
ಹೇಗಿದ್ದೀರಾ ಸರ್?
ಸೂಪರ್ ಅಮ್ಮ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನಿಮ್ಮಿಂದಾನೆ.
<laughs> ಏನಿಲ್ಲಮ್ಮ, ನಮ್ಮೆಲ್ಲರನ್ನ ಗೈಡ್ ಮಾಡುತ್ತೆ ಎನರ್ಜಿ.
ನಾವು ನಮ್ಮ ಫ್ಯಾಮಿಲಿ ಎಲ್ಲ ಸರ್.
ಇವತ್ತು ನಾನು ನೀನು ಭೇಟಿ ಆಗ್ಬೇಕಂದ್ರು, ಈ ಕ್ಲಾಸ್ ಕೇಳ್ಬೇಕಂದ್ರೂ ಇದರಲ್ಲಿ ನಂದು ನಿಂದು ಅಂತ ಏನಿರಲ್ಲ, ಆ ಟೈಮ್ ನಮ್ಮನ್ನ ಮೀಟ್ ಮಾಡ್ಸುತ್ತೆ.
ಸೊ ನನ್ ಮಗು ಸ್ಟೋರಿ ಗೊತ್ತೇ ಇದೆ ಸರ್. ನನ್ ಮಗು ಹುಷಾರಾಗಿದ್ರಿಂದಾನೇ ನಾ ಸೇರ್ಕೊಂಡಿದ್ದು ಅಂತ ಇಲ್ಲಿ ಇನ್ ಕೇಸ್ ಟಿ ಎಂ ಸ್ಟೂಡೆಂಟ್ಸ್ ಹಳಬ್ರಿದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಲಾಸ್ಟ್ ನಿಮ್ ಗ್ರಾಜುಯೇಷನ್ ಆಗಿದಾಗ ದೀಕ್ಷಾ ಮೇಡಮ್ ಅವ್ರು ತೋರ್ಸಿದ್ರು ಒಂದ್ ಮಗು ವಿಡಿಯೋ, ಅದೇ ನನ್ ಮಗು ಮಗು ಸರ್. ಅವಳು ಇವತ್ತಿಗೆ ಮೂರುವರೆ ವರ್ಷ, ಒಂಬತ್ತು ತಿಂಗಳಲ್ಲ ಎಂಟು ತಿಂಗಳಿಂದಾನೇ ವಿತ್ ನೆಬ್ಯುಲೈಸರ್ ಅಲ್ಲೇ ಅವಳು ಬಂದಿದ್ದು ಸರ್.
ಅಂದ್ರೆ ಅವಳು ಒಂಬತ್ತನೇ ತಿಂಗಳು ಮಗುವಿಂದ ಮೂರು ವರ್ಷದ ಮಗು ತನಕ ನೆಬುಲೈಸೇಷನ್
ತಿಂಗಳಲ್ಲಿ ನೆಬ್ಯುಲೈಸೇಶನ್ ತಿಂಗಳಲ್ಲಿ ಕಮ್ಮಿ ಅಂದ್ರೆ ಒಂದ್ ನಾಲ್ಕ್ ಜನ ನೆಬ್ಯುಲೈಸೇಶನ್ ಇರ್ಲೇಬೇಕಿತ್ತು, ಇಲ್ಲ ಒಂದ್ ಇಪ್ಪತ್ತು ದಿನ ಸಿರಪ್ ಅಲ್ಲಿ ಇರ್ಬೇಕಿತ್ತು ಸರ್.
ಹ್ಮ್
ಎಲ್ಲಿ ತೋರ್ಸಿಲ್ಲ ಅಂತ ಏನಿಲ್ಲ, ಯಾವ ಬೆಂಗಳೂರು ಟು ಮೈಸೂರಲ್ಲಿ ಆ ಎಂತ ಸ್ಪೆಷಲಿಸ್ಟ್ ತನಕ ತೋರ್ಸಿದೀನಿ ಸರ್. ಎಲ್ಲ ಹೇಳಿದ್ದಿಷ್ಟೇ, ಟ್ವೆಲ್ ಇಯರ್ ತನಕ ವೇಟ್ ಮಾಡಿ ಮಾ, ಇಮ್ಯುನಿಟಿ ಪವರ್ ಬೆಳಿಬೇಕು ಇಷ್ಟೇ ಸರ್ ಹೇಳಿದ್ದು. ಆಂಟಿಬಯೋಟಿಕ್ ತಿಂಗಳಲ್ಲಿ ಇಪ್ಪತ್ತು ದಿವಸ ಮಿನಿಮಮ್ ಹಾಕಿದೀನಿ ಸರ್. ಮಗು ಎಷ್ಟು ವೀಕ್ ಆಗಿತ್ತು ಅಂದ್ರೆ ನಡುಗ್ತಿದ್ದೆ ಸರ್, ನಡಿಯಕ್ಕೇನೆ ಶೇಕ್ ಆಗ್ತಿತ್ತು ಬಾಡಿ. ಆಯುರ್ವೇದಿಕ್ಕು ತೋರ್ಸಿದೀನಿ, ಬೇರೆ ಕಡೆ ಹೋಮಿಯೋಪತಿ ತೋರಿಸಿರೋ ಟ್ರೀಟ್ಮೆಂಟೇ ಟು ಬಿ ಆನೆಸ್ಟ್ ಯಾವ ಎಲ್ಲ ತೋರ್ಸಿದೀನಿ ಸರ್. ಒಂದ್ ಸೆಕೆಂಡ್ ಅನ್ಕೊಂಡಿದೀನಿ ಯಾಕಾದ್ರೂ ಮಗು ಹುಟ್ಟು ಅಂತ ಅಷ್ಟು ಒಂದೊಂದ್ಸತಿ, ಯಾಕಂದ್ರೆ ಅಷ್ಟು ವೀಸಿಂಗ್ ಆಗಿ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಹೋಲ್ ನೈಟ್ ಎಲ್ಲ ಕೊಟ್ಟಿದ್ದೀನಿ ಸರ್ ನೆಬ್ಯುಲೈಸೇಶನ್. ಕಮ್ಮಿ ಅಂದ್ರೆ ಹೋಲ್ ನೈಟ್ ಅಲ್ಲಿ ಒಂದೇ ದಿನದಲ್ಲಿ ಹತ್ತು ನೆಬ್ಯುಲೈಸೇಶನ್ ಕೊಟ್ಟಿದ್ದೀನಿ ಪರ್ ಪರ್ ಅವರಿಗೂ. ಅಷ್ಟು ಬ್ರೀತಿಂಗ್ ಪ್ರಾಬ್ಲಮ್ ಆಗಿದೆ. ಹಾಸ್ಪಿಟಲ್ ಕರ್ಕೊಂಡೋದ್ರು ಆಕ್ಸಿಜನ್ ಹಾಕಿ ಅಡ್ಮಿಟ್ ಮಾಡಿದ್ರು. ಹೇಳಿದ್ರು ಏನು ಮಾಡಕ್ಕಾಗಲ್ಲ, ಎನಿ ಯಾವಾಗಾದ್ರೂ ಅವಳು ಹುಷಾರ್ ತಪ್ಪಿದ್ರು ಎರಡ್ ದಿನ ಸಿರಪ್ ಹಾಕಿ ಅದು ಗುರ ಗುರ ಅಥವಾ ಇದು ನಿಲ್ಲಿಲ್ವಾ ನಾಲ್ಕು ದಿನ ನೆಬ್ಯುಲೈಸೇಶನ್ ಕೊಡಿ. ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಐವತ್ತು ಜನ ಡಾಕ್ಟರ್ಸ್ ನ ಮೀಟ್ ಮಾಡಿದ್ದೀನಿ ಸರ್.
ಹ್ಮ್
ಆಮೇಲೆ ಮೂರ್ ವರ್ಷ ಆಗ್ತಿದಂಗೆನೆ ಈ ನಿಮ್ದು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯ್ತು. ದೀಕ್ಷಾ ಮೇಡಮ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಸೊ ನಂಬಿಕೆ ಇಟ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಗೆ ನೆಬ್ಯುಲೈಸೇಶನ್ ಸ್ಟಾಪ್ ಮಾಡಿ ಆರ್ ತಿಂಗಳಾಯ್ತು ಸರ್.
ಒಂದ್ ತಿಂಗಳು ಎರಡ್ ತಿಂಗಳಲ್ಲ, ಆರ್ ತಿಂಗಳಿಂದ ನೆಬುಲೈಸೇಶನ್ ಕೊಟ್ಟಿಲ್ಲ.
ಸಿರಪ್ ಅಂತೂ ಒಂದ್ ದಿನನೂ ಹಾಕಿಲ್ಲ ಸರ್, ಒಂದು ದಿನನೂ ಹಾಕಿಲ್ಲ. ಆ ಸಿರಪ್ ಎಲ್ಲ ನೀವು ಫೋಟೋ ಗ್ರೂಪ್ ಅಲ್ಲಿ ಹಾಕ್ಬೇಕು ಅನ್ಕೊಂಡಿದೀನಿ. ಒಂದು ಮೂಟೆ ಸಿರಪ್ ಇದೆ ಸರ್.
ಇನ್ಮೇಲೆ ನಿಮ್ ಮಗಳು ಜೀವನ ಪರ್ಯಂತ ಮೆಡಿಸಿನ್ ತಿನ್ನಲ್ಲ.
ವೆರಿ ರೇರ್ ಕೇಸ್. ನಾನು ಹೊರಗಡೆ ಹೋಗಿದಾಗ ನಮ್ಮ ಅಮ್ಮಂಗ್ ಗೊತ್ತಾಗದೆ ಇದ್ದಾಗ ಆತರ ಆದಾಗ ಒಂದ್ ದಿನ ಎಮರ್ಜೆನ್ಸಿ ಪರ್ಪಸ್ ಕೊಟ್ಟಿದ್ದಾರೆ ನಾನ್ ಬರೋ ತನಕ ಅಷ್ಟೇ. ಬಿಟ್ರೆ ನಾನಿದ್ದಾಗಂತೂ ನೆಬ್ಯುಲೈಸೇಶನ್ ಹಾಕಿಲ್ಲ ಸರ್, ಸಿರಪು ಹಾಕಿಲ್ಲ. ಕಲರ್ ಅಲ್ಲೇನೆ ಸರಿಯಾಗಿದ್ದಾಳೆ, ನಮ್ಮ ನಮ್ ಇದ್ದಾಳೆ
ಇವಾಗ ನೀವು ನೀವ್ ಏನ್ ಮಾಡ್ತೀರಿ ಇವಾಗ? ಆದ್ರೆ
ಸರ್. ಇವಾಗ ಆಗಲ್ಲ ಸರ್, ಅಷ್ಟ್ ಚೆನ್ನಾಗಿ ನೋಡ್ಕೊಂತಿದ್ವಿ. ಟೈಮ್ಸ್ ಹೊರಗಡೆ ಮಕ್ಳಿಗೆ ಹೇಳಕ್ ಆಗಲ್ಲ, ತಿನ್ಬಿಡ್ತಾರೆ ಏನಾದ್ರು. ಸೊ ಅವಾಗ ಆದ್ರೆ ಕಲರ್ಸ್ ಗೊತ್ತೇ ಇದೆಯಲ್ಲ ಸರ್, ಲಂಗ್ಸಿಗೂ ಎಲ್ಲ ಸ್ಟೊಮಕ್ಕಿಗೆಲ್ಲ ಲಿವರ್ಗೆ ನಾಡಿ ನೋಡೋದು ಎಲ್ಲಿ ಏನ್ ಅಪ್ ಅಂಡ್ ಡೌನ್ ಆಗಿದೆ, ಆ ಗುರ ಗುರ ಬಂದಾಗ ಹೀಟ್ ಆದಾಗ ಹೆಂಗ್ ಸೌಂಡ್ ಬರುತ್ತೆ, ಕೋಲ್ಡ್ ಆದಾಗ ಹೆಂಗ್ ಸೌಂಡ್ ಬರುತ್ತೆ, ತುಂಬಾ ಸ್ವಲ್ಪ ಅಬ್ಸರ್ವೇಶನ್ ಮಾಡ್ಬೇಕು. ಫಸ್ಟ್ ಥಿಂಗ್ ಇಲ್ಲಿ ಹೇಳೋದು ಏನಂತಂದ್ರೆ ಪೇಶನ್ಸ್ ಇರ್ಬೇಕಷ್ಟೇ.
ಹರಿಬರಿ ಮಾಡ್ಕೋಬಾರ್ದು. ಈಗ ಡಾಕ್ಟರ್ಸ್ ಏನಿದ್ರು ನಮ್ಗೆ ಕ್ಯೂರ್ ಆಗಲ್ಲ, ರಿಲೀಫ್ ಕೊಡುತ್ತೆ ಅಷ್ಟೇ. ಇದು ಕ್ಯೂರ್ ಆಗುತ್ತೆ. ಯಾಕಂದ್ರೆ ನಾನು ಎಕ್ಸ್ಪೀರಿಯನ್ಸ್ ಅಲ್ಲಿ ಈಗ ಬೇರೆ ನಮ್ಮ ಅಮ್ಮ ನನ್ನ ಯಜಮಾನ್ರು ಅವ್ರದೆಲ್ಲ ಗೊತ್ತಿಲ್ಲ, ನನ್ನ ಮಗಳದನ್ನ ನಾನು ವೆಯ್ಟ್ ಮಾಡಿದೀನಿ sir, twenty four hours wait ಮಾಡಿದೀನಿ. ಹೇಳಿದ್ರು ದೀಕ್ಷಾ ಮೇಡಮ್ ಹಾಗೆ ಆಗುತ್ತೆ ವಿಂದ್ಯಾ, ವೆಯ್ಟ್ ಮಗುನು ನಾನ್ ಸರ್ ಹತ್ರ ಕರ್ಕೊಂಡೋಗಿ ಈ ತರ ಹಾಗೆ. ಸೊ ನಾನ್ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಅವಳು ಯಾವಾಗ್ಲೂ ನಮ್ದು ಇಂಗ್ಲಿಷ್ ಮೆಡಿಸಿನ್ ಕೊಟ್ಟಾದ್ಮೇಲೆ ಸುಸ್ತು ಪಡೋಳು. ಬಟ್ ಈ ಟ್ರೀಟ್ಮೆಂಟ್ ಅಲ್ಲಿ ಕೆಮ್ಮುವಾಗ ತಿನ್ನಕ್ ಆಗಲ್ಲ ಮಗುಗೆ, ಹೋಲ್ ಡೇ ನೈಟ್ ಎಲ್ಲ ಕೆಮ್ಮಿದ್ರು ರಿಲೀಫ್ ಆಗ್ತಿದಂಗೆ ನಾವು ಟ್ರೀಟ್ಮೆಂಟ್ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ರಿಲೀಫ್ ಆಗೋಳು. ಎದ್ದು ಚೆನ್ನಾಗ್ ನಡ್ಕೊಂಡ್ ಬಂದು ಅಮ್ಮ ನಂಗೇನೋ ತಿನ್ನಕ್ ಕೊಡು, ಹಾಲ್ ಕೊಡು ಕೇಳುತ್ತೆ ಸರ್. ತುಂಬಾ ಖುಷಿ ಆಯ್ತು, ಸುಸ್ತೇ ಆಗ್ಲಿಲ್ಲ ಸರ್ ಅವಳು ನಮ್ ಟ್ರೀಟ್ಮೆಂಟ್ ಅಲ್ಲಿ. ಈ R ತಿಂಗಳು ಎರಡ್ ಮೂರ್ ಸಲ ಹೊರಗಡೆ ಏನೋ ತಿಂದು ಹಾಳ್ ಮಾಡ್ಕೊಂಡಿದ್ದಾಳೆ, ಬಂದಿದೆ ವೀಸಿಂಗ್ ಪ್ರಾಬ್ಲಮ್, ಉಸಿರೋಗೋ ತರ ಆಗಿದೆ ಅವಳಿಗೆ.
Yes,
ಬಟ್ ಯಾವತ್ತೂ ಸುಸ್ತಾಗಿಲ್ಲ. ಆ ವೀಸಿಂಗ್ ಬಂದಾಗ ಸುಸ್ತಾಯ್ತು. ನಮ್ ಟ್ರೀಟ್ಮೆಂಟ್ ಆಗಿ ವರ್ಕ್ ಹಾಕಿ four hours eight hours ten hours ತಗೊಳುತ್ತೆ. ಅದಾದ್ಮೇಲೆ ತುಂಬಾ ಸ್ಟ್ರೆಂತ್ ಆಗಿ ಬಂದು ಓಡಾಡ್ಕೊಂಡು ತುಂಬಾ ಸುಸ್ತ ಆಕ್ಟಿವ್ ಆಗಿದ್ದಾಳೆ. ಅವಳ ಇಮ್ಯುನಿಟಿ ತುಂಬಾ ಚೆನ್ನಾಗಿದೆ ಸರ್ ಸಿಕ್ಸ್ ಮಂತ್ ಇಂದ. ತುಂಬಾ ಖುಷಿ ಆಗುತ್ತೆ sir ಮಕ್ಳು ನೋಡಿದ ತರ.
thank you very much madam.
ನಿಮ್ಗೆ thanks sir, ನೀವು ಚೆನ್ನಾಗಿ ಹೇಳ್ಕೊಡ್ತಿದಾರ ಎಲ್ಲರಿಗೂ.
Logic ಇಷ್ಟೇ
ನಾವು ನಿಮ್ಮಿಂದ ಕಲ್ತು ನಾವೆಲ್ಲ ಟ್ರೀಟ್ ತಗೊಂತಾ ಇದೀವಿ, ಮಾಡ್ತಾ ಇದೀವಿ.
ಮೇಡಮ್. ನಾನು ಹೇಳ್ತೀನಲ್ವಾ, ನಿಮ್ ತರ ಪ್ರತಿ ಹಳ್ಳಿನಲ್ಲಿರೋ ಹೆಣ್ಮಕ್ಳು ಎಲ್ರಿಗೂ ಹೇಳ್ತೀನಿ, ಸ್ವಲ್ಪ ತಾಳ್ಮೆ ಇತ್ತು, ಸ್ವಲ್ಪ ಕಾನ್ಫಿಡೆನ್ಸ್ ಇದ್ರೆ ನಿಮ್ ಮಗುನ ನೀವೇ ರೆಡಿ ಮಾಡ್ಬೋದು.
Yes sir,
ಇದೇನು ಅದೇನ ರಾಕೆಟ್ ಸೈನ್ಸ್ ಅಲ್ಲ ಇದು. ಸೈನ್ಸ್ ಇಷ್ಟೇ, ಮೂರು: ಎದೆ ಭಾಗ, ಹೊಟ್ಟೆ ಭಾಗ, ಕೆಳಗಳು ಹೊಟ್ಟೆ. ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಆಗೈತೆ ಅಂದ್ರೆಗಿನಾಗಿ ಪ್ರಾಬ್ಲಮ್ ಫಸ್ಟ್ ನಿಮ್ಗೆ ಎದೆ ಭಾಗ ತೊಂದರೆ ಆಗಿದೆ ಅಂತಂದ್ರೆಗಿನಾಗಿ ಲಾಜಿಕ್ is very simple. ನಾನು ಹೇಳ್ದೆ, ಇವತ್ತು ಕುಕ್ಕರ್ ವಿಸಿಲ್ ಬರ್ತಾ ಇಲ್ಲ ಅಂತಂದ್ರೆಗಿನಾಗಿ ಟ್ರೀಟ್ಮೆಂಟು ಮೇಲೆ ಕೊಡಬಾರ್ದು, ಕೆಳಗಡೆ ಕೊಡ್ಬೇಕು. ಇವತ್ತು ಕೋಲ್ಡು, ಕಾಫು, ವೀಜಿಂಗು, ಅಸ್ತಮ ಏನೇ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ನಿಮ್ ಡೈಜೆಷನ್ ವೀಕ್ ಆಗಿರುತ್ತೆ. ಡೈಜೆಷನ್ ವೀಕ್ ಆಗಿರೋದ್ರಿಂದನೇ ಲಂಗ್ಸ್ ವೀಕ್ ಆಗೋದು. ನೀನ್ ಡೈಜೆಷನ್ ರೆಡಿ ಮಾಡ್ದಂಗೆ ಲಂಗ್ಸ್ ಕಫ ತೆಗೆದ್ರೇನು ಬಿಟ್ರೇನು ಮತ್ತೆ ಕಫ ಆಗುತ್ತೆ.
yes sir.
ನಮ್ ಟಿ ಎಂ ಸ್ಟೂಡೆಂಟ್ಸಿಗೆ ಗೊತ್ತು, ಆ ಲಂಗ್ಸ್ ಅಲ್ಲಿ ಕಫ ಆಯ್ತಾ, ಲಿವರ್ನ ಆಕ್ಟಿವೇಟ್ ಮಾಡು, ಸ್ಟಮಕ್ ಆಕ್ಟಿವೇಟ್ ಮಾಡು, ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡು, ಕಫ ಕ್ಲಿಯರ್ ಆಯ್ತು. ಹೌದಲ್ಲ ಬಿಂದ್ಯಾ?
ಹೌದು ಸರ್, ನಾನು ಅದನ್ನೇ ಹೇಳೋದು ಎಲ್ರಿಗೂ. ಫಸ್ಟ್ ಥಿಂಗ್ ಪೇಶನ್ಸ್ ಇಲ್ಲಿ ಎಲ್ರಿಗೂನು. ನಮ್ದು ಇಮಿಡಿಯೇಟ್ ಇಮಿಡಿಯೇಟ್ ರಿಲೀಫ್ ಬೇಕು ಅಂದ್ರೆ ಪೇನ್ ಕಿಲ್ಲರ್ ತಗೋಬಹುದು, ಬಟ್ ಕ್ಯೂರ್ ಬೇಕಂದ್ರೆ ಫಸ್ಟ್ ಆಫ್ ಆಲ್ ತಾಳ್ಮೆ ಇರ್ಬೇಕು. ತಾಳ್ಮೆಯಿಂದ ಟ್ರೀಟ್ಮೆಂಟ್ ಮಾಡಿ. ಈಗ ನನ್ ನನ್ ಮೊದಲನೇ ಮಗುನ ಈಗ ಮೂರುವರೆ ವರ್ಷ ಅವಳನ್ನ ಎಷ್ಟು ಆ ಏನು ಮಾತ್ರೆ ತಿನ್ಸಿ ಹಾಳ್ ಮಾಡಿದ್ನೋ, ಎರಡನೇ ಮಗುಗೆ ಒಂಬತ್ತನೇ ತಿಂಗಳು ಸರ್, ಅವಳು ಒಂದಿನಕ್ಕೂ ಕರ್ಕೊಂಡ್ ಹೋಗಿಲ್ಲ ಸರ್. ಜ್ವರ ಬಂತು, ಎಷ್ಟು ಖುಷಿ.
<laughs>
ಒಂದ್ಸತಿ ಬೇಜಾರಾಗುತ್ತೆ ಆ ಮಗುನ್ ಈ ತರ ಹಾಳ್ ಮಾಡ್ದೆ ಅಂತ, ಮತ್ತೆ ಖುಷಿ ಆಗುತ್ತೆ ಈಗ್ಲಾದ್ರೂ ಕಲಿತಾ ಇದೀವಿ ಅಂತ.
ಎಸ್,
ದೀಕ್ಷಾ ಮೇಡಮ್ ಜ್ವರದ ಪ್ರೋಟೋಕಾಲ್ ಕೊಟ್ಟು ಫಾಲೋ ಮಾಡಿದ್ರೆ ಎರಡರಿಂದ ಮೂರನೇ ದಿನ ಸರ್ ತುಂಬಾ ರಿಲೀಫ್ ಆಯ್ತು.
ಅಷ್ಟೇ.
ಒಂದು ದಿನಕ್ಕೂ syrup.
Yes, Basava Acu Academy Telegram group ಅಲ್ಲಿ ವೆರಿ ಕ್ಲಿಯರ್ ಆಗಿ ಪ್ರೋಟೋಕಾಲ್ ಮಾಡಿ ಹಾಕಿದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಅವರು. ಸೊ ನೀವೆಲ್ಲರೂ ಅದನ್ನ ಫಾಲೋ ಆಗ್ಬೋದು.
ಹೌದು sir, thank you sir, thank you so much sir.
Thank you Bindya.
ಸೊ ಸಿಂಪಲ್ ಎಕ್ಸಾಂಪಲ್, ಬಿಂದೆ ಅವರು ಅವ್ರ ಮಗಳ ಎಕ್ಸಾಂಪಲ್ ಹೇಳಿದ್ರು ಹೇಗ್ ವಾಸಿ ಆಗಿದ್ರ ಅಂತೇಳಿ. ಸೊ ಈ ಎಕ್ಸಾಂಪಲ್ಸ್ ನಿಮ್ಗೆ ಯಾಕೆ ಕೇಳಿದೆ ಅಂತಂದ್ರೆ, ಪ್ರಾಬ್ಲಮ್ ಇರೋದು ಅಪ್ಪರ್ ವಾರ್ಮರ್, ಟ್ರೀಟ್ಮೆಂಟ್ ಕೊಡೋದು ಮಿಡಲ್ ವಾರ್ಮರ್. ಈ ಲಾಜಿಕ್ ನಿಮ್ ತಲೆಯಲ್ಲಿ ಹೋಯ್ತಾ? ಯಾಕಂದ್ರೆ ನೆಕ್ಸ್ಟ್ ಒಂದಕ್ಕೊಂದು ಲಿಂಕ್ ಇದಾವೆ, ಅದಕ್ಕೆ ಕೇಳ್ತಿರೋದು ನಿಮ್ಗೆ. Is it clear? Lungs ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಪ್ರಾಬ್ಲಮ್ ಎಲ್ಲಿರುತ್ತೆ? ಲಿವರು ಇಲ್ಲ ಹೊಟ್ಟೆಯಲ್ಲಿ. ನಿಮ್ಗೆ ಎಣ್ಣೆ ಪದಾರ್ಥ ತಿಂದು ಕಫ ಕೆಮ್ಮಾಗೈತೆ ಅಂದ್ರೆ ಲಿವರಿಗೆ ಕೊಡ್ತೀವಿ, ತಂಪು ಪದಾರ್ಥ ತಿಂದು ಇಂಡೈಜೆಷನ್ ಆಗಿದೆ ಅಂತಂದ್ರೆ ಸ್ಟಮಕ್ ಅಂಡ್ ಸ್ಪ್ಲೀನಿಗೆ ಕೊಡ್ತೀವಿ. ಹೀಗೆ ಈ ತರ ಟ್ರೀಟ್ಮೆಂಟ್ ಕೊಟ್ರೆ, ಲಿಸನ್ here, ಈ ತರ ಟ್ರೀಟ್ಮೆಂಟ್ ಕೊಟ್ರೆ ನೀವು ಲೈಫ್ ಲಾಂಗ್ ಕ್ಯೂರ್ ಆಗ್ತೀರಾ, ಮತ್ತೆ ಬರಲ್ಲ ಪ್ರಾಬ್ಲಮ್. ಮತ್ತೆ ಬಂದ್ರೂ ಸೇಮ್ ಲಾಜಿಕ್, ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಆಯ್ತಾ, ಮತ್ತೆ ಸ್ಪ್ಲೀನ್ ಅಂಡ್ ಸ್ಟಮಕ್ ಅನ್ ರೆಡಿ ಮಾಡಿ. That's it. This is the relation. ಇನ್ಮೇಲೆ ನೀವು ನಿಮ್ಮ ಮಗು ಗಂಟ್ಲು ನೋವು, ಗಂಟ್ಲಲ್ಲಿ ಕಫ ಐತೆ, ಅದು ಥ್ರೋಟ್ ಇನ್ಫೆಕ್ಷನ್ ಆಗೈತೆ, ಲಂಗ್ಸ್ ಐತೆ, ಮಣ್ಣು ಮಸಿ ಏನಾದ್ರೂ ಇರ್ಲಿ, ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಐತಾ, ಎದೆ ಭಾಗದಲ್ಲಿ ತೊಂದರೆ ಐತಾ, ಹಾರ್ಟ್ ಅಂಡ್ ಲಂಗ್ಸ್ ಅಲ್ಲಿ ಸ್ಪ್ಲೀನು, ಲಿವರು, ಕಿಡ್ನಿ ಕೊಡಿ. ಡನ್.